ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯ ನಮೂನೆ ಬದಲಾಗಿದೆ. ಹತ್ತು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಸೇರಿಸಲಾಗಿದೆ. ಈ ನಿಟ್ಟಿನಲ್ಲಿ ವಾರ್ಷಿಕ ಪರೀಕ್ಷೆಯ ತಯಾರಿಯ ದೃಷ್ಟಿಯಿಂದ ಪ್ರಾಚೀನ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಬಹುದಾದ ಬಹು ಆಯ್ಕೆಯ ಪ್ರಶ್ನೆಗಳ ಅಭ್ಯಾಸವನ್ನು ನಾವು ಈ ಕ್ರಮ ಈ ಒಂದು ಭಾಗದಲ್ಲಿ ನೋಡ್ತಾ ಹೋಗೋಣ. ಬಹು ಆಯ್ಕೆಯ ಪ್ರಶ್ನೆಗಳು ಪ್ರಾಚೀನ ಭಾರತದಲ್ಲಿ. ಮೊದಲನೆಯ ಪ್ರಶ್ನೆ, ಇಂಡಿಯಾ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? A Arabic, B Greek, C English, D Persian. ಸರಿಯಾದಂತಹ ಉತ್ತರ ಗ್ರೀಕ್ ಭಾಷೆಯಿಂದ ಬಂದಿದೆ. ಪ್ರಾಚೀನ ಕರ್ನಾಟಕದ ಮೇರೆ ಉಲ್ಲೇಖಿಸುವ ಗ್ರಂಥ? A Ramayana, B Mahabharata, C Kaviraja Marga, D Rajatarangini. ಸರಿಯಾದಂತಹ ಉತ್ತರ ಕವಿರಾಜ ಮಾರ್ಗ. ನಾಣ್ಯಶಾಸ್ತ್ರ ಎಂದರೆ ನಾಣ್ಯಗಳ ಅಧ್ಯಯನ, ನಾಣ್ಯಗಳ ಚಲಾವಣೆ, ನಾಣ್ಯಗಳ ಮರುಚಲಾವಣೆ, ನಾಣ್ಯಗಳ ಮರುಮುದ್ರಣ. ಸರಿಯಾದಂತಹ ಉತ್ತರ ನಾಣ್ಯಗಳ ಅಧ್ಯಯನ. ಉತ್ಖನನ ಎಂದರೆ ಭೂಮಿಯನ್ನು ಉಳುಮೆ ಮಾಡುವುದು, ಮೂಲಾಧಾರಗಳ ಸಂರಕ್ಷಣೆ ಮಾಡುವುದು, ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ನಡೆಸುವ ವೈಜ್ಞಾನಿಕ ಭೂ ಅಗೆತ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ನಡೆಸುವಂತಹ ವೈಜ್ಞಾನಿಕ ಭೂ ಅಗೆತ. ಬುದ್ಧ ಚರಿತವನ್ನು ಬರೆದವರು? A Ashvaghosha, B Kalidasa, C Bana, D Vishakhadatta. ಸರಿಯಾದ ಉತ್ತರ ಅಶ್ವಘೋಷ ಬುದ್ಧ ಚರಿತವನ್ನು ಬರೆದವನು. ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದು? A Indica, the Geography, the Periplus of the Erythraean Sea, Natural Historia. ಪ್ಲೀನಿಯ ಪ್ರಸಿದ್ಧ ಗ್ರಂಥ ನ್ಯಾಚುರಲ್ ಹಿಸ್ಟೋರಿಯಾ. ಹಳೆಯ ಶಿಲಾಯುಗದ ಮಾನವ ಬಳಸಿದ ಕಲ್ಲಿನ ಪ್ರಕಾರ ಯಾವುದು? ಎ ಗ್ರನೈಟ್, ಬಿ ಬಳಪದ ಕಲ್ಲು, ಸಿ ಕ್ವಾರ್ಟ್ಸೈಟ್, ಡಿ ಅಂತ್ರಸೈಟ್. ಸರಿಯಾದಂತಹ ಉತ್ತರ ಕ್ವಾರ್ಟ್ಸೈಟ್. ಉತ್ತರ ಭಾರತದಲ್ಲಿ ಮಾನವ ಬಳಸಿದ ಮೊದಲ ಲೋಹ? ತಾಮ್ರ, ಕಬ್ಬಿಣ, ಬಂಗಾರ, ಬೆಳ್ಳಿ. ಸರಿಯಾದ ಉತ್ತರ ತಾಮ್ರ. ದಕ್ಷಿಣ ಭಾರತದಲ್ಲಿ ಮಾನವ ಬಳಸಿದ ಮೊದಲ ಲೋಹ ಯಾವುದು? ತಾಮ್ರ, ಕಬ್ಬಿಣ, ಬಂಗಾರ, ಬೆಳ್ಳಿ. ಸರಿಯಾದ ಉತ್ತರ ಕಬ್ಬಿಣ. ಉತ್ತರ ಭಾರತದಲ್ಲಿ ತಾಮ್ರ, ದಕ್ಷಿಣ ಭಾರತದಲ್ಲಿ ಕಬ್ಬಿಣ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಸ್ಥಾಪನೆಯಾದಂತಹ ವರ್ಷ ಹದಿನೆಂಟುನೂರ ಅರವತ್ತು, ಹದಿನೆಂಟುನೂರ ಅರವತ್ತೊಂದು, ಹದಿನೆಂಟುನೂರ ಅರವತ್ತೆರಡು, ಹದಿನೆಂಟುನೂರ ಅರವತ್ಮೂರು. ಸರಿಯಾದ ಉತ್ತರ ಹದಿನೆಂಟುನೂರ ಅರವತ್ತೊಂದು. ಮೊಹೆಂಜೊದಾರೋ ಪದದ ಅರ್ಥ ಮಡಿದವರ ದಿಬ್ಬ, ಸಿಂಧು ನದಿ, ಕಪ್ಪು ಬಳೆ, ಮಹಡಿಗಳ ಮನೆ. ಸರಿಯಾದ ಉತ್ತರ ಮಡಿದವರ ದಿಬ್ಬ. ಸಿಂಧು ನಾಗರಿಕತೆಯ ಸ್ನಾನಗೃಹ ಇರುವ ಸ್ಥಳ ಹರಪ್ಪ, ಲೋಥಾಲ್, ಮೊಹೆಂಜೊದಾರೋ, ಕಾಲಿಬಂಗಾನ್. ಸರಿಯಾದ ಉತ್ತರ ಲೋಥಾಲ್. ಸಿಂಧು ನಾಗರಿಕತೆಯ ಹಡಗು ಕಟ್ಟೆ, ಒಂದು ನಿಮಿಷ. ಸಿಂಧು ನಾಗರಿಕತೆಯ ಸ್ನಾನಗೃಹ ಇರುವ ಸ್ಥಳ, ದಯವಿಟ್ಟು ಉತ್ತರವನ್ನು ಸರಿ ಮಾಡಿಕೊಳ್ಳಿ. ಸ್ನಾನಗೃಹ ಇರುವಂತಹ ಸ್ಥಳ ಮೊಹೆಂಜೊದಾರೋದಲ್ಲಿ ಸಿಂಧು ನಾಗರಿಕತೆಯ ಸ್ನಾನಗೃಹ ಇದೆ. ಸಿಂಧು ನಾಗರಿಕತೆಯ ಹಡಗು ಕಟ್ಟೆ ಎಲ್ಲಿದೆ? ಹರಪ್ಪ, ಲೋಥಾಲ್, ಮೊಹೆಂಜೊದಾರೋ, ಕಾಲಿಬಂಗಾನ್. ಸರಿಯಾದಂತಹ ಉತ್ತರ ಲೋಥಾಲ್. ಲೋಥಾಲ್ನಲ್ಲಿ ಹಡಗು ಕಟ್ಟೆ ಇದೆ. ಸ್ನಾನಗೃಹ ಮೊಹೆಂಜೊದಾರೋದಲ್ಲಿದೆ. ಸಿಂಧು ಜನರ ಪ್ರಧಾನ ದೇವತೆ ಯಾವುದು? ಏಕಶೃಂಗಿ, ಪಶುಪತಿ, ಮಾತೃದೇವತೆ, ಹಸು.
ಸಿಂಧು ಜನರ ಪ್ರಧಾನ ದೇವತೆ ಮಾತೃದೇವತೆ. ಆರ್ಯ ಪದದ ಅರ್ಥವೇನು? ಕುಲೀನ, ಒಡೆಯ, ಕೃಷಿಯನ್ನು ಅವಲಂಬಿಸಿದ ವ್ಯಕ್ತಿ, ಮೇಲಿನ ಎಲ್ಲವೂ. ಆರ್ಯ ಎಂದರೆ ಕುಲೀನ ಎಂಬ ಅರ್ಥ ಇದೆ, ಒಡೆಯ ಎಂಬ ಅರ್ಥ ಇದೆ, ಕೃಷಿಯನ್ನು ಅವಲಂಬಿಸಿದ ವ್ಯಕ್ತಿ ಎಂಬ ಅರ್ಥವೂ ಇದೆ. ಹಾಗೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವೇದ ಎಂಬ ಶಬ್ದ ಬಂದಿರುವುದು ಈ ಪದದಿಂದ ವಿದ್, ವಿಗ್, ವಿವಾದ್, ವೇದ್. ಸರಿಯಾದ ಉತ್ತರ ವಿದ್. ವಿದ್ನಿಂದ ವೇದ ಎಂಬ ಪದ ಬಂದಿದೆ. ವೇದ ಎಂದರೆ ತಿಳುವಳಿಕೆ, ಬುದ್ಧಿವಂತಿಕೆ, ಜ್ಞಾನ, ವಿಚಾರವಂತಿಕೆ. ವೇದ ಎಂದರೆ ತಿಳುವಳಿಕೆ ಅಥವಾ ಬುದ್ಧಿವಂತಿಕೆ, ವಿಚಾರವಂತಿಕೆ ಅಂತ ಅರ್ಥ ಅಲ್ಲ, ಜ್ಞಾನ ಎನ್ನುವುದು ಸರಿಯಾದಂತಹ ಅರ್ಥ, ಸರಿಯಾದಂತಹ ಒಂದು ಉತ್ತರ. ಪ್ರಥಮ ವೇದ ಯಾವುದು? ಸಾಮವೇದ, ಅಥರ್ವವೇದ, ಯಜುರ್ವೇದ, ಋಗ್ವೇದ. ಸರಿಯಾದಂತಹ ಉತ್ತರ ಋಗ್ವೇದ. ಋಗ್ವೇದವನ್ನು ಪ್ರಥಮ ವೇದ ಅಂತ ಕೂಡ ಕರಿತೀವಿ, ಯಾಕೆಂದರೆ ಅದು ಮೊದಲು ಮೊದಲು ರಚನೆಯಾದಂತಹ ವೇದ. ವೇದಗಳ ಕಾಲದಲ್ಲಿ ಕುಟುಂಬದ ಯಜಮಾನ, ಕುಲಪತಿ, ಗೃಹಪತಿ, ತಾಯಿ, ತಂದೆ, ಕಲಿತ ಪುರುಷ ಸದಸ್ಯ. ಸರಿಯಾದ ಉತ್ತರ ಕುಲಪತಿ ಅಥವಾ ಗೃಹಪತಿ ಅಥವಾ ಮನೆಯ ಹಿರಿಯ ಪುರುಷ ಸದಸ್ಯ, ಅವನನ್ನೇ ಕುಲಪತಿ ಅಂತ ಕರಿತಾ ಇದ್ರು. ಆರ್ಯರ ಮುಖ್ಯ ಕಸುಬು ವ್ಯಾಪಾರ, ಕೃಷಿ, ಹೈನುಗಾರಿಕೆ, ಮೇಲಿನ ಯಾವುದೂ ಅಲ್ಲ. ಕೃಷಿ ಆ ವೇದಗಳ ಕಾಲದ ಆರ್ಯರ ಮುಖ್ಯ ಕಸುಬಾಗಿತ್ತು. ಕ್ಷೇತ್ರ ಎಂದರೆ ಏನು? ಜಾಗ, ಗೋಮಾಳ, ಉಳುಮೆ ಮಾಡುವಂತಹ ಭೂಮಿ, ಸಂತೆ. ಕ್ಷೇತ್ರ ಎಂದರೆ ಉಳುಮೆ ಮಾಡುವಂತಹ ಒಂದು ಭೂಮಿ ಏನಿದೆ ಅದನ್ನ ಕ್ಷೇತ್ರ ಅಂತ ಕರೀತಿದ್ರು ಆರ್ಯರ ಅಥವಾ ವೇದಗಳ ಕಾಲದಲ್ಲಿ. ಆರ್ಯರು ಯಾವುದನ್ನು ಸಂಪತ್ತೆಂದು ಭಾವಿಸಿದ್ದರು? ವೇದಗಳನ್ನು, ಮಂತ್ರಗಳನ್ನು, ಜಾನುವಾರುಗಳನ್ನು, ಬಂಗಾರ ಬೆಳ್ಳಿಗಳನ್ನು. ಸರಿಯಾದ ಉತ್ತರ ಜಾನುವಾರುಗಳನ್ನು ಅವರು ತಮ್ಮ ಸಂಪತ್ತು ಅಂತ ಭಾವಿಸಿದರು. ಮಗುವನ್ನ ಶಾಲೆಗೆ ಕಳುಹಿಸಲು ಮಾಡುತ್ತಿದ್ದ ಸಮಾರಂಭ ಯಾವುದು? ಉಪಕರ್ಮ, ಉಪನಯನ, ವಿವಾಹ, ಅನ್ನಪ್ರಾಶನ. ಉಪನಯನ ಸಂಸ್ಕಾರದೊಂದಿಗೆ ಆರ್ಯರ ಕಾಲದಲ್ಲಿ ಅವರ ಶಾಲೆಯ ಪ್ರಕ್ರಿಯೆ ಅಥವಾ ಕಲಿಕಾ ಪ್ರಕ್ರಿಯೆ ಆರಂಭಗೊಳ್ತಿತ್ತು. ಕುಶಾನರ ಮೂಲ ಸ್ಥಳ ಯಾವುದು? Persia, Afghanistan, China, Greek. ಸರಿಯಾದ ಉತ್ತರ ಚೀನಾ. ಚೀನಾದ ಯೂಚಿ ಎಂಬ ಪಂಗಡಕ್ಕೆ ಸೇರಿದರು ಕುಶಾನರು. ಕುಶಾನರ ಮೊದಲ ಅರಸ ಯಾರು? ಕಾನಿಷ್ಕ, ಕುಜುಲ ಕ್ಯಾಡ್ಪೈಸಸ್, ವೆಮಾ ಕ್ಯಾಡ್ಪೈಸಸ್, ಹುವಿಷ್ಕ. ಸರಿಯಾದ ಉತ್ತರ ಕುಜಲ ಕ್ಯಾಡ್ಪೈಸಸ್. ಇವನನ್ನ ಮೊದಲನೇ ಕ್ಯಾಡ್ಪೈಸಸ್ ಅಂತ ಕೂಡ ಕರೀತಾರೆ. ಕುಶಾನರ ಪ್ರಸಿದ್ಧ ದೊರೆ ಯಾರು? ಕಾನಿಷ್ಕ, ಕುಜಲ ಕ್ಯಾಡ್ಪೈಸಸ್, ವೆಮಾ ಕ್ಯಾಡ್ಪೈಸಸ್, ಹುವಿಷ್ಕ. ಕಾನಿಷ್ಕ ಕುಶಾನರ ಪ್ರಸಿದ್ಧ ದೊರೆ. ಕಾನಿಷ್ಕನನ್ನು ಸೋಲಿಸಿದ ಚೀನಾ ಸೇನಾನಿ ಯಾರು? ಪಾಂಚೌ, ಪಾಂಚಿಯಾಂಗ್, ಊಟಿ, ಪಾಹಿಯಾನ್. ಪಾಂಚೌ ನನ್ನ ಪಾಂಚೌ ಕಾನಿಷ್ಕನನ್ನ ಸೋಲಿಸ್ತಾನೆ ಆರಂಭದ ಒಂದು ಕದನದಲ್ಲಿ. ಕಾನಿಷ್ಕನ ರಾಜಧಾನಿ ಯಾವುದು? ಕನೋಜ್, ಕಾನಿಸ್ಪುರ್, ಪುರುಷಪುರ, ಪಾಟಲಿಪುತ್ರ. ಸರಿಯಾದ ಉತ್ತರ ಪುರುಷಪುರ ಅಥವಾ ಪೇಶಾವರ ಕಾನಿಷ್ಕನ ರಾಜಧಾನಿಯಾಗಿತ್ತು. ಕಾನಿಷ್ಕನು ಬೌದ್ಧ ಧರ್ಮ ಸ್ವೀಕರಿಸಲು ಕಾರಣರಾದವರು ಯಾರು? A Ashvaghosha, B Upagupta, C Vasumitra Vasumitra, D Hiuen Tsang. ಸರಿಯಾದ ಉತ್ತರ ಅಶ್ವಘೋಷ. ಕಾನಿಷ್ಕ ಬೌದ್ಧ ಧರ್ಮ ಸ್ವೀಕರಿಸಲು ಕಾರಣನಾದವನು. ಶಾತವಾಹನ ಸಂತತಿಯ ಸ್ಥಾಪಕ ಯಾರು? ಹಾಲ, ಸಿಮುಖ, ಗೌತಮಿಪುತ್ರ, ಪುಷ್ಯಮಿತ್ರ. ಸರಿಯಾದ ಉತ್ತರ ಸಿಮುಖ. ಶಾತವಾಹನರ ರಾಜಧಾನಿ ಯಾವುದು? ಪಾಟಲಿಪುತ್ರ, ಕನೋಜ್, ಥಾನೇಶ್ವರ, ಪೈಠಾಣ ಅಥವಾ ಪ್ರತಿಷ್ಠಾನ. ಶಾತವಾಹನರ ರಾಜಧಾನಿ ಪೈಠಾಣ ಅಥವಾ ಪ್ರತಿಷ್ಠಾನ. ಗಾಥಾ ಸಪ್ತಶತಿಯನ್ನು ಬರೆದವರು ಯಾರು? ಹಾಲ, ಸಿಮುಖ, ಗೌತಮಿಪುತ್ರ, ಪುಷ್ಯಮಿತ್ರ. ಸರಿಯಾದಂತಹ ಉತ್ತರ ಹಾಲ. ಹಾಲನ್ನೇ ಬರೆದಂತಹ ಕೃತಿ ಗಾಥಾ ಸಪ್ತಶತಿ. ಗೌತಮಿ ಬಾಲಶ್ರೀ ಹೊರಡಿಸಿದ ಶಾಸನ ಯಾವುದು? ಐಹೊಳೆ, ಅಲಹಾಬಾದ್, ಹಾತಿಗುಂಪ, ನಾಸಿಕ್. ಗೌತಮಿ ಬಾಲಶ್ರೀ ತನ್ನ ಪುತ್ರ ಗೌತಮಿ ಪುತ್ರ ಶಾತಕರ್ಣಿಯ ಸಾಧನೆಯನ್ನ ನಾಸಿಕ್ ಶಾಸನದಲ್ಲಿ ವಿವರಿಸ್ತಾಳೆ. ಜೈನ ಧರ್ಮದ ಸ್ಥಾಪಕ ಯಾರು? ಮಹಾವೀರ, ಬುದ್ಧ, ವೃಷಭನಾಥ, ಪಾರ್ಶ್ವನಾಥ.
ವೃಷಭನಾಥನಿಂದ ಜೈನ ಧರ್ಮ ಸ್ಥಾಪನೆಯಾಗುತ್ತೆ. ಇಪ್ಪತ್ಮೂರನೇ ತೀರ್ಥಂಕರ ಯಾರು? ಮಹಾವೀರ, ನೇಮಿನಾಥ, ವೃಷಭನಾಥ, ಪಾರ್ಶ್ವನಾಥ. ಇಪ್ಪತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ, ಇಪ್ಪತ್ನಾಲ್ಕನೇ ತೀರ್ಥಂಕರ ಮಹಾವೀರ. ವರ್ಧಮಾನ ಜನಿಸಿದಂತಹ ಸ್ಥಳ ಯಾವುದು? ಗಯಾ, ಕುಂದಗ್ರಾಮ, ಲುಂಬಿನಿವನ, ಸಾರನಾಥ. ವರ್ಧಮಾನ ವೈಶಾಲಿಯ ಸಮೀಪದ ಕುಂದಗ್ರಾಮ ಎನ್ನುವಲ್ಲಿ ಜನಿಸ್ತಾನೆ. ವರ್ಧಮಾನನಿಗೆ ಜ್ಞಾನೋದಯವಾದಂತಹ ಸ್ಥಳ ಗಯಾ, ಕುಂದಗ್ರಾಮ, ಜೃಂಭಿಕಾ, ಸಾರನಾಥ. ವರ್ಧಮಾನ ಜೃಂಭಿಕಾ ಎಂಬ ಗ್ರಾಮದಲ್ಲಿ ಜ್ಞಾನೋದಯವನ್ನು ಪಡಿತಾನೆ. ಮಹಾವೀರ ನಿರ್ವಾಣ ಹೊಂದಿದಂತಹ ಸ್ಥಳ ಪಾವಾ, ಕುಂದಗ್ರಾಮ, ಕುಶಿನಗರ, ಸಾರನಾಥ. ಪಾವಾದಲ್ಲಿ ಮಹಾವೀರ ಪರಿನಿರ್ವಾಣವನ್ನು ಹೊಂದ್ತಾನೆ ಅಥವಾ ನಿರ್ವಾಣವನ್ನು ಹೊಂದುತ್ತಾನೆ ಮಹಾವೀರ ಪಾವಾದಲ್ಲಿ. ಬೌದ್ಧ ಧರ್ಮದ ಸ್ಥಾಪಕ ಯಾರು? ಮಹಾವೀರ, ಗೌತಮ ಬುದ್ಧ, ವೃಷಭನಾಥ, ಪಾರ್ಶ್ವನಾಥ. ಗೌತಮ ಬುದ್ಧ ಬೌದ್ಧ ಧರ್ಮದ ಸ್ಥಾಪಕ. ಬುದ್ಧ ಜನಿಸಿದ ಸ್ಥಳ ಯಾವುದು? ಗಯಾ, ಕುಂದಗ್ರಾಮ, ಲುಂಬಿನಿವನ, ಸಾರನಾಥ. ನೇಪಾಳದ ಲುಂಬಿನಿವನದಲ್ಲಿ ಬುದ್ಧ ಜನಿಸ್ತಾನೆ. ಬುದ್ಧನ ಮೊದಲ ಹೆಸರೇನು? ವರ್ಧಮಾನ, ಗೌತಮ, ಸಿದ್ಧಾರ್ಥ, ಶಾಕ್ಯಮುನಿ. ಸಿದ್ಧಾರ್ಥ ಬುದ್ಧನ ಮೂಲ ಹೆಸರು. ಬುದ್ಧ ಪದದ ಅರ್ಥವೇನು? ಜ್ಞಾನ ಪಡೆದವನು, ತಿಳಿದವನು, ಸನ್ಯಾಸಿ, ಸತ್ಯಬಲ್ಲವನು, ಜ್ಞಾನವನ್ನ ಪಡೆದವನು ಅಥವಾ ಜ್ಞಾನಿ ಅಂತ ಅರ್ಥ ಬುದ್ಧ ಪದದ ಅರ್ಥ. ಸಿದ್ಧಾರ್ಥನಿಗೆ ಜ್ಞಾನೋದಯವಾದ ಸ್ಥಳ ಯಾವುದು? ಜೃಂಭಿಕಾ, ಗಯಾ, ಸಾರನಾಥ, ಸುಲ್ತಾನ್ಪುರ. ಗಯಾದಲ್ಲಿ ಸಿದ್ಧಾರ್ಥನಿಗೆ ಜ್ಞಾನೋದಯ ಆಗತ್ತೆ, ಜೃಂಭಿಕಾದಲ್ಲಿ ವರ್ಧಮಾನನಿಗೆ ಜ್ಞಾನೋದಯ ಆಗತ್ತೆ, ಸುಲ್ತಾನ್ಪುರದಲ್ಲಿ ಗುರುನಾನಕರಿಗೆ ಜ್ಞಾನೋದಯ ಆಗತ್ತೆ. ಬುದ್ಧನ ಮೊದಲ ಬುದ್ಧನು ಇಲ್ಲಿ ಮೊದಲ ಪ್ರವಚನ ನೀಡಿದ ಸಾರನಾಥದ ಜಿಂಕೆವನ, ನೇಪಾಳದ ಲುಂಬಿನಿವನ, ಕುಶಿನಗರ, ಗಯಾ. ಸಾರನಾಥದ ಜಿಂಕೆವನದಲ್ಲಿ ಬುದ್ಧ ಮೊದಲ ಪ್ರವಚನವನ್ನು ನೀಡುತ್ತಾನೆ. ಬುದ್ಧ ನಿರ್ವಾಣ ಹೊಂದಿದಂತಹ ಸ್ಥಳ ಯಾವುದು? ಗಯಾ, ಕುಶಿನಗರ, ಪಾವಾ ಮೇಲಿನ ಯಾವುದೂ ಅಲ್ಲ. ಕುಶಿನಗರದಲ್ಲಿ ಬುದ್ಧ ಪರಿನಿರ್ವಾಣವನ್ನು ಹೊಂದ್ತಾನೆ. ಮೌರ್ಯ ವಂಶದ ಸ್ಥಾಪಕ ಯಾರು? ಅಶೋಕ ಮೌರ್ಯ, ಕಾನಿಷ್ಕ, ಚಂದ್ರಗುಪ್ತ ಮೌರ್ಯ, ಬಿಂದುಸಾರ ಮೌರ್ಯ. ಸರಿಯಾದ ಉತ್ತರ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯನಿಂದ ಮೌರ್ಯ ಸಂತತಿ ಸ್ಥಾಪನೆಯಾಗತ್ತೆ. ಮೌರ್ಯರ ರಾಜಧಾನಿ ಯಾವುದು? ಪಾಟಲಿಪುತ್ರ, ಮಾನ್ಯಕೇಟ, ಕನೋಜ್, ಬಾದಾಮಿ. ಪಾಟಲಿಪುತ್ರ ಮೌರ್ಯರ ರಾಜಧಾನಿ. ಮೌರ್ಯರ ರಾಜಲಾಂಛನ ಯಾವುದು? ಗರುಡ, ವರಾಹ, ಧರ್ಮಚಕ್ರ, ಸಿಂಹ. ಧರ್ಮಚಕ್ರ ಇವರ ರಾಜ ಲಾಂಛನ. ಮುದ್ರಾ ರಾಕ್ಷಸವನ್ನು ಬರೆದವನು ಯಾರು? ಕಾಳಿದಾಸ, ಕೌಟಿಲ್ಯ, ವಿಶಾಖದತ್ತ, ದಂಡಿ. ವಿಶಾಖದತ್ತನ ಒಂದು ನಾಟಕವೇ ಮುದ್ರಾ ರಾಕ್ಷಸ. ಅರ್ಥಶಾಸ್ತ್ರವನ್ನು ಬರೆದವರು ಯಾರು? ಕಾಳಿದಾಸ, ಕೌಟಿಲ್ಯ, ಚಾಣಕ್ಯ ಅಥವಾ ವಿಷ್ಣುಗುಪ್ತ, ವಿಶಾಖದತ್ತ, ದಂಡಿ. ಸರಿಯಾದ ಉತ್ತರ ಕೌಟಿಲ್ಯ, ಚಾಣಕ್ಯ ಅಥವಾ ವಿಷ್ಣುಗುಪ್ತ. ಇವು ಮೂರು ಒಬ್ಬನೇ ವ್ಯಕ್ತಿಯ ಹೆಸರುಗಳು. ಹಾಗೆ ಮೂರು ಹೆಸರುಗಳ ಕಡೆ ಗಮನ ಇರಲಿ. ಇಂಡಿಕಾವನ್ನು ಬರೆದವರು ಯಾರು? Kautilya, Megasthenes, Seleucus, Fahien. Megasthenes ಇಂಡಿಕಾವನ್ನ ಬರಿತಾನೆ, ಗ್ರೀಕ್ ರಾಯಭಾರಿ. ಚಂದ್ರಗುಪ್ತನಿಗೆ ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟಲು ನೆರವಾದವರು ಯಾರು? Kautilya, Megasthenes, Seleucus, Fahien. Kautilya ಚಂದ್ರಗುಪ್ತನಿಗೆ ಮೌರ್ಯ ಸಾಮ್ರಾಜ್ಯ ಕಟ್ಟುವಲ್ಲಿ ನೆರವಾಗ್ತಾನೆ. ಚಂದ್ರಗುಪ್ತನಿಂದ ಸೋಲಿಸಲ್ಪಟ್ಟ ನಂದರ ದೊರೆ ಯಾರು? ಮಹಾಪದ್ಮನಂದ, ಧನನಂದ, ಅಜಾತಶತ್ರು, ಶಿಶುನಾಗ. ಧನನಂದ ಈತ ನಂದವಂಶದ ಕೊನೆಯ ದೊರೆ. ಈತನನ್ನ ಸೋಲಿಸಿ ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ. ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಮೆಗಾಸ್ತನೀಸನನ್ನು ರಾಯಭಾರಿಯಾಗಿ ಕಳುಹಿಸಿದವರು ಯಾರು ಅಂತ ಕೇಳಿದರೆ ಅಲೆಕ್ಸಾಂಡರ್, ಸೆಂಟ್ರೋಕಾಟಸ್, ಆಂಟಿಗಾನಸ್, ಸೆಲ್ಯೂಕಸ್. ಮೆಗಾಸ್ತನೀಸನನ್ನು ರಾಯಭಾರಿಯಾಗಿ ಕಳಿಸಿದವನು ಸೆಲ್ಯೂಕಸ್.
ಚಂದ್ರಗುಪ್ತ ಮೌರ್ಯನಿಂದ ಸೋಲಿಸಲ್ಪಟ್ಟ ಗ್ರೀಕ್ ದೊರೆ ಯಾರು? ಸೆಲ್ಯೂಕಸ್, ಮಿನಾಂಡರ್, ರುದ್ರದಾಮನ್, ಅಲೆಕ್ಸಾಂಡರ್. ಸರಿಯಾದಂತಹ ಉತ್ತರ ಸೆಲ್ಯೂಕಸ್ ಚಂದ್ರಗುಪ್ತ ಮೌರ್ಯನಿಂದ ಸೋಲಿಸಲ್ಪಡ್ತಾನೆ. ಆಮೇಲೆ ಆತ ಮೆಗಾಸ್ತನೀಸನನ್ನ ರಾಯಭಾರಿಯಾಗಿ ಕಳಿಸ್ತಾನೆ. ಜೈನ ಧರ್ಮವನ್ನು ಅನುಸರಿಸಿದ ಮೌರ್ಯ ಅರಸ ಯಾರು? ಅಶೋಕ, ಚಂದ್ರಗುಪ್ತ, ಬಿಂದುಸಾರ, ದಶರಥ. ಚಂದ್ರಗುಪ್ತ ಅಥವಾ ಚಂದ್ರಗುಪ್ತ ಮೌರ್ಯ ಮೌರ್ಯ ವಂಶದ ದೊರೆ, ಈತ ಜೈನ ಧರ್ಮವನ್ನ ಅನುಸರಿಸ್ತಾನೆ. ಚಂದ್ರಗುಪ್ತ ಮೌರ್ಯ ತನ್ನ ಕೊನೆ ದಿನಗಳನ್ನು ಎಲ್ಲಿ ಕಳೆದ ಅಂತ ಕೇಳಿದ್ದಾರೆ. ಬ್ರಹ್ಮಗಿರಿ, ಮೈಸೂರು, ಬನವಾಸಿ, ಶ್ರವಣಬೆಳಗೊಳ. ಆ, ಜೈನ ಧರ್ಮವನ್ನು ಸ್ವೀಕರಿಸಿದ ಚಂದ್ರಗುಪ್ತ ಮೌರ್ಯ ಶ್ರವಣಬೆಳಗೊಳದಲ್ಲಿ ತನ್ನ ಕೊನೆ ದಿನಗಳನ್ನು ಕಳೀತಾನೆ, ಸಲ್ಲೇಖನ ವೃತವನ್ನ ಮಾಡ್ತಾನೆ. ಮೌರ್ಯ ಸಂತತಿಯ ಶ್ರೇಷ್ಠ ದೊರೆ ಯಾರು? ಅಶೋಕ, ಚಂದ್ರಗುಪ್ತ, ಬಿಂದುಸಾರ, ದಶರಥ. ಅಶೋಕ ಅಶೋ ಅಥವಾ ಅಶೋಕ ಮೌರ್ಯ ಮೌರ್ಯ ಸಂತತಿಯ ಶ್ರೇಷ್ಠ ದೊರೆ. ಅಶೋಕನ ಯಾವ ಶಾಸನ ಕಳಿಂಗ ಯುದ್ಧದ ಬಗ್ಗೆ ತಿಳಿಸುತ್ತದೆ? ಹನ್ನೊಂದನೇ ಬಂಡೆಗಲ್ಲಿನ ಶಾಸನ, ಹನ್ನೆರಡನೇ ಬಂಡೆಗಲ್ಲಿನ ಶಾಸನ, ಹದಿಮೂರನೇ ಬಂಡೆಗಲ್ಲಿನ ಶಾಸನ, ಹದಿನಾಲ್ಕನೇ ಬಂಡೆಗಲ್ಲಿನ ಶಾಸನ. ಸರಿಯಾದಂತಹ ಉತ್ತರ ಹದಿಮೂರನೇ ಬಂಡೆಗಲ್ಲಿನ ಶಾಸನ. ಬೌದ್ಧ ಧರ್ಮವನ್ನ ಸ್ವೀಕರಿಸಿದ ಮೌರ್ಯ ದೊರೆ ಯಾರು? ಆಗ್ಲೇ ನೋಡಿದ್ವಿ, ಜೈನ ಧರ್ಮವನ್ನ ಸ್ವೀಕರಿಸಿದವನು ಚಂದ್ರಗುಪ್ತ ಮೌರ್ಯ ಅಂತ. ಬೌದ್ಧ ಧರ್ಮವನ್ನ ಸ್ವೀಕರಿಸಿದವನು ಯಾರು ಅಂತ ಕೇಳಿದ್ರೆ ಅಶೋಕ. ಮೂರನೇ ಬೌದ್ಧ ಮಹಾಸಮ್ಮೇಳನ ಎಲ್ಲಿ ನಡೆಯಿತು? ವಲ್ಲಭಿ, ವೈಶಾಲಿ, ಪಾಟಲಿಪುತ್ರ, ರಾಜಗೃಹ. ಆ ಮೂರನೇ ಬೌದ್ಧ ಮಹಾಸಮ್ಮೇಳನ ಅಶೋಕನ ಕಾಲದಲ್ಲಿ ಸಾಮಾನ್ಯ ಶಕ ಪೂರ್ವ ಎರಡುನೂರ ಐವತ್ತರಲ್ಲಿ ಪಾಟಲಿಪುತ್ರದಲ್ಲಿ ನಡೆಯುತ್ತೆ. ಅಶೋಕನಿಂದ ನಿರ್ಮಿಸಲ್ಪಟ್ಟ ಅತಿದೊಡ್ಡ ಸ್ತೂಪ ಯಾವುದು? ಸಾಂಚಿ, ಅಮರಾವತಿ, ನಾಗಾರ್ಜುನಕೊಂಡ, ಸಾರನಾಥ. ಅಶೋಕನಿಂದ ನಿರ್ಮಿಸಲ್ಪಟ್ಟ ಅತಿದೊಡ್ಡ ಸ್ತೂಪ ಸಾಂಚಿ ಸ್ತೂಪ. ಭಾರತದ ರಾಷ್ಟ್ರ ಲಾಂಛನ ಯಾವುದು? ಕೆಂಪು ಕೋಟೆಯ ಚಕ್ರ, ಸಾರನಾಥ ಸ್ತಂಭದ ಶಿರೋಭಾಗ, ಅಶೋಕ ಚಕ್ರ, ಕೊನಾರ್ಕದ ಸೂರ್ಯ ದೇವಾಲಯ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಸಾರನಾಥ ಸ್ತಂಭದ ಶಿರೋಭಾಗವನ್ನ ಭಾರತದ ರಾಷ್ಟ್ರ ಲಾಂಛನವಾಗಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಗುಪ್ತ ಸಂತತಿಯ ಸ್ಥಾಪಕ ಯಾರು? ಶ್ರೀಗುಪ್ತ, ಚಂದ್ರಗುಪ್ತ, ಸಮುದ್ರಗುಪ್ತ, ಕುಮಾರಗುಪ್ತ. ಸರಿಯಾದ ಉತ್ತರ ಶ್ರೀಗುಪ್ತ. ಶ್ರೀಗುಪ್ತನಿಂದ ಗುಪ್ತ ಸಂತತಿ ಸ್ಥಾಪನೆಯಾಗತ್ತೆ. ಗುಪ್ತ ಶಕೆ ಆರಂಭವಾದ ವರ್ಷ ಯಾವುದು? ಬಿ ಸಿ ಮುನ್ನೂರ ಇಪ್ಪತ್ತು, ಬಿಫೋರ್ ಕಾಮನ್ ಇರಾ ಅಂದರೆ ಸಾಮಾನ್ಯ ಶಕ ಪೂರ್ವ ಮುನ್ನೂರ ಇಪ್ಪತ್ತು, ಬಿ ಸಿ ನಾಲ್ಕುನೂರ ಇಪ್ಪತ್ತು, ಸಾಮಾನ್ಯ ಶಕ ಪೂರ್ವ ನಾಲ್ಕುನೂರ ಇಪ್ಪತ್ತು, ಸಾಮಾನ್ಯ ಶಕ ಮುನ್ನೂರ ಇಪ್ಪತ್ತು, ಸಾಮಾನ್ಯ ಶಕ ನಾಲ್ಕುನೂರ ಇಪ್ಪತ್ತು. ಗುಪ್ತ ಶಕೆ ಆರಂಭವಾಗಿದ್ದು ಸಾಮಾನ್ಯ ಶಕ ಅಂದರೆ ಸಿಇ ಕಾಮನ್ ಇರಾ ತ್ರೀ ಟ್ವೆಂಟಿಯಲ್ಲಿ. ಅಲಹಾಬಾದ್ ಸ್ತಂಭ ಶಾಸನ ರಚನೆ ಮಾಡಿದವರು ಯಾರು? ರವಿಕೀರ್ತಿ, ಗೌತಮಿ ಬಾಲಾಶ್ರೀ, ಹರಿಸೇನ, ಖಾರವೇಲ. ಅಲಹಾಬಾದ್ ಸ್ತಂಭ ಶಾಸನವನ್ನು ಹರಿಸೇನ ರಚಿಸ್ತಾನೆ ಹಾಗೂ ಇದು ಸಮುದ್ರಗುಪ್ತನ ಸಾಧನೆಯನ್ನ ವಿವರಿಸ್ ವಿವರಿಸುತ್ತೆ. ಸಮುದ್ರಗುಪ್ತನ ದಿಗ್ವಿಜಯ ತಿಳಿಸುವ ಶಾಸನ ಯಾವುದು? ಐಹೊಳೆ, ಅಲಹಾಬಾದ್, ನಾಸಿಕ್, ಹಲ್ಮಿಡಿ. ಸಮುದ್ರಗುಪ್ತನ ದಿಗ್ವಿಜಯವನ್ನ ಹರಿಸೇನ ಬರೆದಂತಹ ಅಲಹಾಬಾದ್ ಶಾಸನ ವರ್ಣನೆ ಮಾಡುತ್ತೆ. ಕಾವ್ಯ ಮೀಮಾಂಸೆಯ ಕರ್ತೃ ಯಾರು? ವಿಶಾಖದತ್ತ, ದಂಡಿ, ರಾಜಶೇಖರ, ಭಾರವಿ. ರಾಜಶೇಖರರಿಂದ ರಚನೆಯಾದಂತಹ ಒಂದು ಪ್ರಮುಖ ಗ್ರಂಥವೇ ಕಾವ್ಯ ಮೀಮಾಂಸೆ. ನಮಗೆ ಗುಪ್ತರ ಬಗ್ಗೆ ಸಾಕಷ್ಟು ಆಧಾರಗಳನ್ನು ಒದಗಿಸುವಂತಹ ಗ್ರಂಥ. ಗುಪ್ತ ವಂಶದ ಶ್ರೇಷ್ಠ ದೊರೆ ಯಾರು? ಶ್ರೀಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಕುಮಾರಗುಪ್ತ. ಸಮುದ್ರಗುಪ್ತ ಗುಪ್ತ ವಂಶದ ಅತ್ಯಂತ ಶ್ರೇಷ್ಠ ದೊರೆ.
ಅಶ್ವಮೇಧ ಯಾಗ ಮಾಡಿದ ಗುಪ್ತ ದೊರೆ ಯಾರು? ಶ್ರೀಗುಪ್ತ, ಚಂದ್ರಗುಪ್ತ, ಸಮುದ್ರಗುಪ್ತ, ಕುಮಾರಗುಪ್ತ. ಸಮುದ್ರಗುಪ್ತ ಅಶ್ವಮೇಧ ಯಾಗವನ್ನು ಮಾಡ್ತಾನೆ, ಅಶ್ವಮೇಧ ಪರಾಕ್ರಮ ಅಂತ ಅನಿಸ್ಕೊಳ್ತಾನೆ. ಸಮುದ್ರಗುಪ್ತನ ಬಿರುದು ಇವುಗಳಲ್ಲಿ ಯಾವುದು ಅಂತ? ಕವಿರಾಜ, ತೆಂಕಣರಾಜ, ಶ್ರೀವಲ್ಲಭ, ನೃಪತುಂಗ. ಕವಿರಾಜ ಅನ್ನೋದು ಸಮುದ್ರಗುಪ್ತನ ಬಿರುದು ಅಂತ ನೋಡ್ತೀವಿ. ಶಾಕುಂತಲವನ್ನು ಬರೆದವರು ಯಾರು? ವಿಶಾಖದತ್ತ, ದಂಡಿ, ರಾಜಶೇಖರ, ಕಾಳಿದಾಸ. ಶಾಕುಂತಲ ಕಾಳಿದಾಸ ಬರೆದಂತಹ ಒಂದು ಮಹಾನ್ ನಾಟಕ, ಅಲ್ಲಿಗೆ ಕಾಳಿದಾಸ ಉತ್ತರ ಆಗುತ್ತೆ. ಆರ್ಯಭಟೀಯವನ್ನ ಬರೆದವರು ಯಾರು? ವರಾಹಮಿಹಿರ, ಆರ್ಯಭಟ, ರಾಜಶೇಖರ, ಭಾರವಿ. ಆರ್ಯಭಟೀಯ ಅಥವಾ ಆರ್ಯಭಟೀಯಂ ಬರೆದವನು ಆರ್ಯಭಟ, ಗುಪ್ತರ ಕಾಲದ ಅತ್ಯಂತ ಶ್ರೇಷ್ಠ ಗಣಿತ ತಜ್ಞ ಮತ್ತು ವಿಜ್ಞಾನಿ. ವಿಕ್ರಮಾದಿತ್ಯ ಈ ಬಿರುದು ಯಾರಿಗಿತ್ತು ಅಂತ? ಶ್ರೀಗುಪ್ತ, ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಕುಮಾರಗುಪ್ತ. ಎರಡನೇ ಚಂದ್ರಗುಪ್ತನಿಗೆ ವಿಕ್ರಮಾದಿತ್ಯ ಎನ್ನುವಂತಹ ಬಿರುದು ಕೂಡ ಇತ್ತು. ಸರಿಯಾಗಿ ಹೊಂದಿಕೆಯಾಗದ ಆಯ್ಕೆಯಾಗುವುದು. ಇಲ್ಲಿ ನಾಲ್ಕು ಆಯ್ಕೆ ಕೊಟ್ಟಿದ್ದಾರೆ, ಹೊಂದಿಸಿ ಬರೆದಿದ್ದಾರೆ. ಯಾವುದು ಸರಿಯಾಗಿ ಹೊಂದಿಕೆಯಾಗಿಲ್ಲ ಅಂತ ನೋಡಬೇಕು. ಅಮರಕೋಶ ಅಮರಸಿಂಹ, ಬೃಹತ್ ಸಂಹಿತೆ ವರಾಹಮಿಹಿರ, ಗೋಕೋಕಿ ಪಾಹಿಯಾನ್, ಕಿರಾತಾರ್ಜುನೀಯ ಭಾರವಿ. ಕೆಳಗಿನ ಆಯ್ಕೆಗಳಲ್ಲಿ ಎ ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ. ಎ ಅಮರಕೋಶ ಅಮರಸಿಂಹ ಸರಿಯಾಗಿದೆ, ಅಮರಕೋಶವನ್ನು ಅಮರಸಿಂಹ ಬರೀತಾನೆ. ಬಿ ಬಿ ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ. ಬೃಹತ್ ಸಂಹಿತೆ ವರಾಹಮಿಹಿರ ಅದು ಸರಿಯಾಗಿದೆ. ಎಲ್ಲವೂ ತಪ್ಪಾಗಿದೆ ಅನ್ನೋದಕ್ಕೆ ಸಾಧ್ಯವೇ ಇಲ್ಲ, ಯಾಕೆಂದರೆ ಎರಡೂ ಸರಿಯಾಗಿದೆ. ಗೋಕೋಕಿ ಪಾಹಿಯಾನ್ ಬರೀತಾನೆ, ಕಿರಾತಾರ್ಜುನೀಯವನ್ನು ಭಾರತಿ ಬರಿತಾ ಭಾರವಿ ಬರೀತಾನೆ. ಹಾಗಾಗಿ ಆ, ಇಲ್ಲಿ ಎಲ್ಲವೂ ಸರಿಯಾಗಿದೆ ಅನ್ನೋದು ಉತ್ತರ ಆಗತ್ತೆ. ಈ ತರ ಒಂದು ಡಿಫ್ರೆಂಟ್ ಆಗಿರೋ ಪ್ರಶ್ನೆ ಕೂಡ ಬರಬಹುದು. ಭಾರತದ ವೈದ್ಯಶಾಸ್ತ್ರ ಪಿತಾಮಹ ಯಾರು? ಆರ್ಯಭಟ, ಚರಕ, ಸುಶ್ರುತ, ಧನ್ವಂತ್ರಿ. ಧನ್ವಂತ್ರಿಯನ್ನ ಭಾರತೀಯ ವೈದ್ಯಶಾಸ್ತ್ರ ಪಿತಾಮಹ ಎಂದು ಕರೀತಾರೆ. ಗುಪ್ತರ ಕಾಲದ ಕಬ್ಬಿಣದ ಸ್ತಂಭ ಎಲ್ಲಿ ಕಂಡು ಬಂದಿದೆ? ದಿಯೋಗರ್, ಮಥುರಾ, ಮೆಹರೌಲಿ, ಸಾರಾನಾಥ್. ಮೆಹರೌಲಿಯಲ್ಲಿ ಗುಪ್ತರ ಕಬ್ಬಿಣದ ಸ್ತಂಭ ಕಂಡು ಬಂದಿದೆ. ಇದುವರೆಗೂ ತುಕ್ಕು ಹಿಡಿಯದೆ ಲೋಹ ವಿಜ್ಞಾನದ ಅಚ್ಚರಿ ಅಂತ ಅನಿಸ್ಕೊಂಡಿದೆ. ಸಂಗಮ್ ಎಂದರೆ ಏನು? ಸಂಗಮ್ ಎಂದರೆ ಸಂಘ, ತಮಿಳು ಸಾಹಿತ್ಯ ಸಂಘ, ಚೋಳರ ಗ್ರಾಮಾಡಳಿತ, ಚೋಳರ ವ್ಯಾಪಾರ ಕೇಂದ್ರ. ಸಂಗಮ್ ಎಂದರೆ ತಮಿಳು ಸಾಹಿತ್ಯ ಸಂಘ, ಇದನ್ನು ಸಂಗಮ್ ಎಂದು ಕರಿತಾ ಇದ್ರು. ಸಂಗಮ್ ಕಾಲದ ಚೋಳರ ಮೊದಲ ದೊರೆ ಯಾರು? ಕರಿಕಾಲ, ಇಳಯ್ಯಾನ್, ರಾಜರಾಜ, ರಾಜೇಂದ್ರ. ಸರಿಯಾದ ಉತ್ತರ ಇಳಯ್ಯಾನ್ ಚೋಳ, ಸಂಗಮ್ ಯುಗದ ಮೊದಲ ದೊರೆ. ತಂಜಾವೂರಿನ ರಾಜರಾಜೇಶ್ವರ ದೇವಾಲಯ ಕಟ್ಟಿಸಿದವರು ಯಾರು? ಕರಿಕಾಲ ಚೋಳ, ಇಳಯ್ಯಾನ್ ಚೋಳ, ರಾಜರಾಜ ಚೋಳ, ರಾಜೇಂದ್ರ ಚೋಳ. ಸರಿಯಾದ ಉತ್ತರ ರಾಜರಾಜ ಚೋಳ. ತಂಜಾವೂರಿನಲ್ಲಿ ಆತ ರಾಜರಾಜೇಶ್ವರ ಅಥವಾ ಬೃಹದೀಶ್ವರ ದೇವಾಲಯವನ್ನ ಕಟ್ಟಿಸ್ತಾನೆ. ಚೋಳರ ಗ್ರಾಮಾಡಳಿತ ತಿಳಿಸುವ ಶಾಸನ ಯಾವುದು? ಉತ್ತರ ಮೇರೂರು, ನಾಸಿಕ್, ಉಮ್ಮತ್ತೂರು, ಐಹೊಳೆ. ಸರಿಯಾದ ಉತ್ತರ ಉತ್ತರ ಮೇರೂರು ಶಾಸನ ಚೋಳರ ಗ್ರಾಮಾಡಳಿತವನ್ನ ತಿಳಿಸುವಂತಹ ಶಾಸನ. ಕುಡುವಲೈ ಎಂದರೇನು? ಆ, ಶಾಸನವನ್ನ ಕೆತ್ತಿಸುವುದು, ಸಮಿತಿಯ ಸದಸ್ಯ, ಅದೃಷ್ಟದ ಆಯ್ಕೆ, ಸಂಗಮ್. ಕುಡುವಲೈ ಎಂದರೆ ಅದೃಷ್ಟದ ಆಯ್ಕೆ. ಉತ್ತರು ಉತ್ತ ಉತ್ತರ ಮೇರೂರು ಶಾಸನದಲ್ಲಿ ಹೇಳಿರೋ ಪ್ರಕಾರ ಉತ್ತರ ಮೇರೂರು ಗ್ರಾಮದಲ್ಲಿ ಸದಸ್ಯರನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ನಡೆಸ್ತಾ ಇದ್ದಂತಹ ಒಂದು ವಿಧಾನ, ಅದನ್ನು ಅದೃಷ್ಟದ ಆಯ್ಕೆ ಅಂತ ಕರಿತಾ ಇದ್ರು. ಅದಕ್ಕೆ ಕುಡುವಲೈ ಅಂತ ಹೆಸರು. ವರಿಯಂ ಎಂದರೆ ಏನು? ಯುದ್ಧ, ಸಮಿತಿ, ನೀರಿನ ಸೆಲೆ, ದೇವಾಲಯದ ಶೈಲಿ. ಸರಿಯಾದ ಉತ್ತರ ಸಮಿತಿ ಅಂತ ಹೇಳಿ. ಉತ್ತರ ಮೇರೂರು ಗ್ರಾಮಾಡಳಿತದ ಪ್ರಕಾರ ಆಯ್ಕೆಯಾದಂತಹ ಸದಸ್ಯರು ಮೂರು ವರಿಯಂಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ವಾರ್ಷಿಕ ಸಮಿತಿ, ಕೆರೆಕಟ್ಟೆಗಳ ಸಮಿತಿ, ಉದ್ಯಾನವನ ಸಮಿತಿ ಅಂತ. ವರಿಯಂ ಎಂದರೆ ಸಮಿತಿ. ವರ್ಧನರ ಶ್ರೇಷ್ಠ ದೊರೆ ಯಾರು? ವಿಷ್ಣುವರ್ಧನ, ಹರ್ಷವರ್ಧನ, ಪ್ರಭಾಕರವರ್ಧನ, ರಾಜವರ್ಧನ. ವರ್ಧನರ ಶ್ರೇಷ್ಠ ದೊರೆ ಹರ್ಷವರ್ಧನ. ಹರ್ಷವರ್ಧನನ ರಾಜಧಾನಿ ಯಾವುದು? ಥಾನೇಶ್ವರ, ಬಾದಾಮಿ, ಬನವಾಸಿ, ತಲಕಾಡು. ಥಾನೇಶ್ವರ ಹರ್ಷವರ್ಧನನ ರಾಜಧಾನಿ. ಕನೋಜ್ ಕೂಡ ಅವನ ರಾಜಧಾನಿಯಾಗಿರುತ್ತೆ. ಒಂದು ವೇಳೆ ಕನೋಜ್ ಮತ್ತು ಥಾನೇಶ್ವರ ಎರಡೂ ಕೊಟ್ಟರೆ ಎರಡನ್ನೂ ಕೂಡ ನಾವು ಬರಿಬೇಕಾಗತ್ತೆ. ಹರ್ಷವರ್ಧನನ ಸಹೋದರಿ ಯಾರು ಅಂತ ಕೇಳಿದ್ದಾರೆ. ಶಾಂತಲೆ, ರಾಜಶ್ರೀ, ಗಾರ್ಗಿ, ಮೈತ್ರೇಯಿ ಅಂತ ಕೊಟ್ಟಿದ್ದಾರೆ. ಶಾಂತಲೆ ನಾಟ್ಯರಾಣಿ, ವಿಷ್ಣುವರ್ಧನನ ಮಡದಿಯಾಗಿದ್ದವಳು. ಗಾರ್ಗಿ ಮೈತ್ರೇಯಿ ವೈದಿಕ ಕಾಲದ ಮಹಿಳಾ ವಿದ್ವಾಂಸರು. ಸರಿಯಾದಂತಹ ಉತ್ತರ ಯಾವುದು ಅಂತ ಕೇಳಿದರೆ ರಾಜಶ್ರೀ ಹರ್ಷವರ್ಧನನ ಸಹೋದರಿ. ಹರ್ಷಚರಿತೆಯನ್ನು ಬರೆದವರು ಯಾರು? ಬಾಣಭಟ್ಟ ಅಥವಾ ಬಾಣ, ದಂಡಿ, ಅಶ್ವಘೋಷ, ವಿಷ್ಣು ಶರ್ಮ. ಸರಿಯಾದ ಉತ್ತರ ಬಾಣ. ಬಾಣನ ಹರ್ಷಚರಿತೆ ಬಹಳ ಪ್ರಸಿದ್ಧವಾದಂತಹ ಒಂದು ಕೃತಿ. ಉತ್ತರ ಪತೇಶ್ವರ ಎಂದು ಹೆಸರಾದವರು ಯಾರು? ಇಮ್ಮಡಿ ಪುಲಕೇಶಿ, ಎರಡನೇ ಚಂದ್ರಗುಪ್ತ, ಹರ್ಷವರ್ಧನ, ಸಮುದ್ರಗುಪ್ತ. ಹರ್ಷವರ್ಧನನನ್ನ ಉತ್ತರ ಪತೇಶ್ವರ ಎಂದು ಕರೀತಾ ಇದ್ರು. ಕನೋಜ್ ಧರ್ಮಸಭೆಯ ಅಧ್ಯಕ್ಷರು ಯಾರಾಗಿದ್ದರು? ಹರ್ಷವರ್ಧನ, ಹುಯೆನ್ ಸ್ಯಾಂಗ್, ಫಾಹಿಯಾನ್, ಬಾಣ. ಹುಯೆನ್ ಸ್ಯಾಂಗ್ ಈ ಒಂದು ಕನೋಜ್ ಧರ್ಮ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ರು. ಪ್ರಯಾಗ್ ಧರ್ಮಸಭೆ ನಡೆದಂತಹ ವರ್ಷ, ಇಲ್ಲಿ ಕ್ವಶನ್ ನಂಬರ್ ಬಿಟ್ಟೋಗಿದೆ. ಪ್ರಯೋಗ್ ಪ್ರಯಾಗ್ ಧರ್ಮ ಸಮ್ಮೇಳನ ನಡೆದಂತಹ ವರ್ಷ ಕನೋಜ ಎರಡು ಕನೋಜ್ ಧರ್ಮ ಸಮ್ಮೇಳನ ಮತ್ತು ಪ್ರಯಾಗ್ ಧರ್ಮ ಸಮ್ಮೇಳನವನ್ನು ಹರ್ಷವರ್ಧನ ನಡೆಸ್ತಾನೆ. ಇದು ನಡೆದಂತಹ ವರ್ಷ ಸಾಮಾನ್ಯ ಶಕ ಸಿಇ ಮುನ್ನೂರ ಇಪ್ಪತ್ತು, ಸಿ ನಾಲ್ಕುನೂರ ಇಪ್ಪತ್ತು, ಸಿಇ ಆರ್ನೂರ ಮೂವತ್ನಾಲ್ಕು, ಸಿಇ ಆರ್ನೂರ ನಲವತ್ಮೂರು. ಸರಿಯಾದಂತಹ ಉತ್ತರ ಸಾಮಾನ್ಯ ಶಕ ಆರ್ನೂರ ನಲವತ್ಮೂರರಲ್ಲಿ ಕನೋಜ್ ಧರ್ಮ ಸಮ್ಮೇಳನ ಹಾಗೆಯೇ ಪ್ರಯಾಗ್ ಧರ್ಮ ಸಮ್ಮೇಳನ ಎರಡೂ ಕೂಡ ನಡೆಯುತ್ತೆ. ಆರ್ನೂರ ಮೂವತ್ನಾಲ್ಕರಲ್ಲಿ ಇಮ್ಮಡಿ ಪುಲಿಕೇಶಿ ಮತ್ತು ಹರ್ಷವರ್ಧನ ನಡುವೆ ನರ್ಮದಾ ನದಿಯ ಕಾಳಗ ನಡೆಯುತ್ತೆ. ಸಿ ಮುನ್ನೂರ ಇಪ್ಪತ್ತರಲ್ಲಿ ಗುಪ್ತ ಶಕೆ ಆರಂಭ ಆಗಿದ್ದು. ಕದಂಬ ವಂಶದ ಸ್ಥಾಪಕ ಕಾಕುತ್ಸವರ್ಮ, ಮಹೇಂದ್ರವರ್ಮ, ಮಯೂರವರ್ಮ, ನರಸಿಂಹವರ್ಮ. ಸರಿಯಾದಂತಹ ಉತ್ತರ ಮಯೂರವರ್ಮ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ, ಐಹೊಳೆ, ತಾಳಗುಂದ, ಅತ್ತಕ್ಕೂರು. ಸರಿಯಾದಂತಹ ಉತ್ತರ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ. ಗಂಗರ ಪ್ರಸಿದ್ಧ ದೊರೆ ದುರ್ವಿನೀತ, ಮಯೂರವರ್ಮ, ಚಾವುಂಡರಾಯ, ನಾಲ್ಕನೇ ರಾಚಮಲ್ಲ. ಸರಿಯಾದಂತಹ ಉತ್ತರ ಗಂಗರ ಪ್ರಸಿದ್ಧ ದೊರೆ ದುರ್ವಿನೀತ. ಮುಂದಿನ ಪ್ರಶ್ನೆ, ಆರಂಭಿಕ ಚಾಲುಕ್ಯರ ರಾಜಧಾನಿ ಯಾವುದು? ಬನವಾಸಿ, ತಲಕಾಡು, ಬಾದಾಮಿ, ಕಲ್ಯಾಣ. ಆರಂಭಿಕ ಚಾಲುಕ್ಯರು ಅಂದ್ರೆ ಬಾದಾಮಿ ಚಾಲುಕ್ಯರು, ಹಾಗಾಗಿ ಸರಿಯಾದಂತಹ ಉತ್ತರ ಬಾದಾಮಿ ಆರಂಭಿಕ ಚಾಲುಕ್ಯರ ರಾಜಧಾನಿ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಯಾರು? ಇಮ್ಮಡಿ ಪುಲಕೇಶಿ, ಎರಡನೇ ಚಂದ್ರಗುಪ್ತ, ಹರ್ಷವರ್ಧನ, ಆರನೇ ವಿಕ್ರಮಾದಿತ್ಯ. ಬಾದಾಮಿ ಚಾಲುಕ್ಯರ ಅತ್ಯಂತ ಪ್ರಸಿದ್ಧನಾದಂತಹ ದೊರೆ ಯಾರು ಅಂತ ಕೇಳಿದ್ರೆ ಇಮ್ಮಡಿ ಪುಲಿಕೇಶಿ. ಬಾದಾಮಿ ಚಾಲುಕ್ಯರ ರಾಜ ಲಾಂಛನ ಯಾವುದು ಅಂತ ಕೇಳಿದ್ದಾರೆ. ಬಾದಾಮಿ ಚಾಲುಕ್ಯರ ರಾಜ ಲಾಂಛನ ವರಾಹ ಬಾದಾಮಿ ಚಾಲುಕ್ಯರ ರಾಜಲಾಂಛನ, ಧರ್ಮಚಕ್ರ ಮೌರ್ಯರ ರಾಜಲಾಂಛನ, ಗರುಡ ಏನಿದೆ ಅದು ರಾಷ್ಟ್ರಕೂಟರ ರಾಜಲಾಂಛನ, ಹುಲಿಯನ್ನು ಕೊಲ್ಲುತ್ತಿರುವ ಸ್ಥಳ ಹೊಯ್ಸಳರ ರಾಜಲಾಂಛನ. ಹಾಗೆ ವರಾಗ ವರಾಹ ಸರಿಯಾದಂತಹ ಉತ್ತರ. ದಕ್ಷಿಣ ಪತೇಶ್ವರ ಎಂದು ಹೆಸರಾದವರು ಯಾರು? ಇಮ್ಮಡಿ ಪುಲಕೇಶಿ, ಎರಡನೇ ಚಂದ್ರಗುಪ್ತ, ಹರ್ಷವರ್ಧನ, ಸಮುದ್ರಗುಪ್ತ. ಎರಡನೇ ಚಂದ್ರಗುಪ್ತನಿಗೆ ವಿಕ್ರಮಾದಿತ್ಯ ಎಂಬ ಬಿರುದಿತ್ತು, ಹರ್ಷವರ್ಧನನಿಗೆ ಉತ್ತರ ಪತೇಶ್ವರ ಎಂಬ ಬಿರುದಿತ್ತು, ಸಮುದ್ರಗುಪ್ತ ಅವನಿಗೆ ಇದ್ದಂತಹ ಬಿರುದು ಕವಿರಾಜ. ಇಲ್ಲಿ ಸರಿಯಾದಂತಹ ಉತ್ತರ ಇಮ್ಮಡಿ ಪುಲಿಕೇಶಿ. ಇಮ್ಮಡಿ ಪುಲಿಕೇಶಿಗೆ ದಕ್ಷಿಣ ಪತ ದಕ್ಷಿಣ ಪತೇಶ್ವರ, ಪರಮೇಶ್ವರ ಹೀಗೆ ಬೇರೆ ಬೇರೆ ಬಿರುದುಗಳು ಇದ್ವು. ಐಹೊಳೆ ಶಾಸನ ರಚಿಸಿದವರು ಯಾರು? ಹರಿಸೇನ, ಖಾರವೇಲ, ಕಾಕುತ್ಸವರ್ಮ, ರವಿಕೀರ್ತಿ. ಐಹೊಳೆ ಶಾಸನವನ್ನು ರಚನೆ ಮಾಡಿದವನು ರವಿಕೀರ್ತಿ. ಹರಿಸೇನ ಅಲಹಾಬಾದ್ ಶಾಸನ ರಚನೆ ಮಾಡ್ತಾನೆ. ಖಾರವೇಲ ಹಾತಿಗುಂಪ ಶಾಸನ ಖಾರವೇಲನಿಗೆ ಸಂಬಂಧಪಟ್ಟಿದ್ದು, ಕಾಕುತ್ಸವರ್ಮ ಹಲ್ಮಿಡಿ ಶಾಸನಕ್ಕೆ ಸಂಬಂಧಪಟ್ಟಿದ್ದು. ಸೊ ಐಹೊಳೆ ರವಿಕೀರ್ತಿ ಸರಿಯಾದಂತಹ ಉತ್ತರ. ಐಹೊಳೆ ಶಾಸನ ಇವನ ದಿಗ್ವಿಜಯವನ್ನು ವಿವರಿಸುತ್ತದೆ. ಇಮ್ಮಡಿ ಪುಲಿಕೇಶಿ, ಎರಡನೇ ಚಂದ್ರಗುಪ್ತ, ಹರ್ಷವರ್ಧನ, ಸಮುದ್ರಗುಪ್ತ. ಐಹೊಳೆ ಶಾಸನ ಇಮ್ಮಡಿ ಪುಲಿಕೇಶಿಯ ಸಾಧನೆಗಳನ್ನು, ದಿಗ್ವಿಜಯವನ್ನು ವಿವರಣೆ ಮಾಡುತ್ತೆ. ವಿಜಯ ಭಟ್ಟಾರಿಕೆಯ ಕೃತಿ ಯಾವುದು? ಕವಿರಾಜ ಮಾರ್ಗ, ಪಂಪಭಾರತ, ರತ್ನಾವಳಿ, ಕೌಮುದಿ ಮಹೋತ್ಸವ. ವಿಜಯ ಭಟ್ಟಾರಿಕೆ ಬರೆದದ್ದು ಕೌಮುದಿ ಮಹೋತ್ಸವ ಎಂಬ ಕೃತಿಯನ್ನು. ಹುಯನ್ ಸ್ಯಾಂಗನ ಕೃತಿ ಯಾವುದು? ಗೋಕೋಕಿ, ಸಿಯುಕಿ, ಪೃಥ್ವಿರಾಜ ರಾಸೋ, ಮಾನಸೋಲ್ಲಾಸ. ಹುಯನ್ ಸ್ಯಾಂಗನ ಕೃತಿ ಸಿಯುಕಿ. ರಾಷ್ಟ್ರಕೂಟರ ರಾಜಲಾಂಛನ ಯಾವುದು? ಧರ್ಮಚಕ್ರ, ವರಾಹ, ಗರುಡ, ಹುಲಿಯನ್ನು ಕೊಲ್ಲುತ್ತಿರುವ ಸ್ಥಳ. ಗರುಡ ರಾಷ್ಟ್ರಕೂಟರ ರಾಜಲಾಂಛನ. ಹೊಯ್ಸಳ ರಾಜಲಾಂಛನ ಹುಲಿಯನ್ನು ಕೊಲ್ಲುತ್ತಿರುವ ಸ್ಥಳ. ಬಾದಾಮಿ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು, ವಿಜಯನಗರದ ಅರಸರ ರಾಜಲಾಂಛನ ವರಾಹ, ಧರ್ಮಚಕ್ರ ಮೌರ್ಯರ ರಾಜಲಾಂಛನ. ರಾಷ್ಟ್ರಕೂಟರ ರಾಜಧಾನಿ ಯಾವುದು? ಬಾದಾಮಿ, ಬನವಾಸಿ, ಮಾನ್ಯಖೇಟ, ತಲಕಾಡು. ಮಾನ್ಯಖೇಟ ಇದು ರಾಷ್ಟ್ರಕೂಟರ ಒಂದು ರಾಜಲಾಂಛನ. ರಾಷ್ಟ್ರಕೂಟರ ಮೊದಲ ಸಾರಿ ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ, ಅವರ ರಾಜಲಾಂಛನ ಗರುಡ. ರಾಷ್ಟ್ರಕೂಟರ ಮೊದಲ ದೊರೆ ಯಾರು ಅಂತ ಇದೆ? ಧ್ರುವ, ದಂತಿದುರ್ಗ, ಎರಡನೇ ತೈಲಪ್ಪ, ಮೂರನೇ ಗೋವಿಂದ. ಸರಿಯಾದಂತಹ ಉತ್ತರ ರಾಷ್ಟ್ರಕೂಟರ ಮೊದಲ ದೊರೆ ದಂತಿದುರ್ಗ. ದಂತಿದುರ್ಗನಿಂದ ರಾಷ್ಟ್ರಕೂಟರ ಸಾಮ್ರಾಜ್ಯ ಸ್ಥಾಪನೆಯಾಗತ್ತೆ. ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಯಾರು? ಮೂರನೇ ಗೋವಿಂದ, ಧ್ರುವ ಧಾರಾವರ್ಷ, ಅಮೋಘ ವರ್ಷ ನೃಪತುಂಗ, ದಂತಿದುರ್ಗ. ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಮೋಘ ವರ್ಷ ನೃಪತುಂಗ. ಅಮೋಘ ವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗ ಯಾರು? ಅಬ್ದುಲ್ ರಜಾಕ್, ಫಯಸ್, ಫಾಹಿಯಾನ್, ಸುಲೇಮಾನ್. ಅಬ್ದುಲ್ ರಜಾಕ್ ವಿಜಯನಗರ ಕಾಲದಲ್ಲಿ ಬಂದವನು, ಎರಡನೇ ದೇವರಾಯನ ಕಾಲಕ್ಕೆ. ಫಯಸ್ ಕೃಷ್ಣದೇವರಾಯನ ಕಾಲಕ್ಕೆ ಬಂದವನು. ಫಾಹಿಯಾನ್ ಎರಡನೇ ಚಂದ್ರಗುಪ್ತ ಅಂದರೆ ಗುಪ್ತರ ಕಾಲಕ್ಕೆ ಬಂದವನು. ಹಾಗೂ ಸರಿಯಾದಂತಹ ಉತ್ತರ ಯಾವುದು ಅಂತ ಕೇಳಿದ್ರೆ ಸುಲೇಮಾನ್ ಅಮೋಘ ವರ್ಷನ ಆಸ್ಥಾನಕ್ಕೆ ಭೇಟಿ ಕೊಟ್ಟಂತಹ ವಿದೇಶಿ ಪ್ರವಾಸಿಗ. ಕನ್ನಡದ ಮೊದಲ ಸಾಹಿತ್ಯ ಕೃತಿ ಯಾವುದು? ಕವಿರಾಜ ಮಾರ್ಗ, ಮಿತ್ರವಿಂದ ಗೋವಿಂದ, ವಡ್ಡಾರಾಧನೆ, ಪಂಚತಂತ್ರ. ಕವಿರಾಜ ಮಾರ್ಗ ಕನ್ನಡದ ಮೊದಲ ಸಾಹಿತ್ಯ ಕೃತಿ, ಶ್ರೀ ವಿಜಯನಿಂದ ಬರೆಯಲ್ಪಟ್ಟದ್ದು. ಉಭಯ ಕವಿಚಕ್ರವರ್ತಿ ಎಂದು ಹೆಸರಾದವರು ಯಾರು? ಪೊನ್ನ, ಪಂಪ, ರನ್ನ, ಜನ್ನ. ಉಭಯ ಕವಿಚಕ್ರವರ್ತಿ ಎಂದು ಪೊನ್ನ ಹೆಸರಾಗಿದ್ದ ಅಂತ ನೋಡ್ತೀವಿ.
ಪೊನ್ನನಿಗೆ ಆಶ್ರಯ ನೀಡಿದವರು ಯಾರು? ಅಮೋಘ ವರ್ಷ, ಸತ್ಯಾಶ್ರಯ, ಮೂರನೇ ಕೃಷ್ಣ, ಮೂರನೇ ಗೋವಿಂದ. ಉಭಯ ಕವಿಚಕ್ರವರ್ತಿ ಅನಿಸ್ಕೊಂಡಂತಹ ಪೊನ್ನನಿಗೆ ಮೂರನೇ ಕೃಷ್ಣ ಆಶ್ರಯವನ್ನು ನೀಡಿದ್ದ. ಕನ್ನಡದ ಆದಿಕವಿ ಎಂದು ಯಾರನ್ನ ಕರೀತಾರೆ? ಪೊನ್ನ, ಪಂಪ, ರನ್ನ, ಜನ್ನ. ಪಂಪನನ್ನ ಕನ್ನಡದ ಆದಿಕವಿ ಅಂತ ಕರೀತಾರೆ. ಪಂಪನಿಗೆ ಆಶ್ರಯ ನೀಡಿದವರು ಯಾರು? ಇಮ್ಮಡಿ ಅರಿಕೇಸರಿ, ಇಮ್ಮಡಿ ಪುಲಿಕೇಶಿ, ಇಮ್ಮಡಿ ಚಂದ್ರಗುಪ್ತ, ಅಮೋಘ ವರ್ಷ. ಇಮ್ಮಡಿ ಅರಿಕೇಸರಿ ರಾಷ್ಟ್ರಕೂಟರ ಸಾಮಂತ ದೊರೆಯವನು, ಆ ಮೇವುಲವಾಡವನ್ನು ಆಳ್ತಾ ಇದ್ದಂತಹ ದೊರೆ ಇಮ್ಮಡಿ ಅರಿಕೇಸರಿ ಪಂಪನಿಗೆ ಆಶ್ರಯವನ್ನು ನೀಡ್ತಾನೆ. ಕಲ್ಯಾಣಿ ಚಾಲುಕ್ಯರ ಸ್ಥಾಪಕ ಯಾರು? ದಂತಿದುರ್ಗ, ಜಯಸಿಂಹ, ಮಂಗಳೇಶ, ಎರಡನೇ ತೈಲಪ. ಕಲ್ಯಾಣಿ ಚಾಲುಕ್ಯರ ರಾಜ್ಯ ಸ್ಥಾಪನೆ ಮಾಡಿದವನು ಎರಡನೇ ತೈಲಪ. ಕಲ್ಯಾಣಿ ಚಾಲುಕ್ಯರ ಮೊದಲ ರಾಜಧಾನಿ ಯಾವುದು? ಮಾನ್ಯಖೇಟ, ಬಾದಾಮಿ, ಕಲ್ಯಾಣ, ಹಂಪಿ. ಕಲ್ಯಾಣಿ ಚಾಲುಕ್ಯರು ರಾಷ್ಟ್ರಕೂಟರನ್ನ ಪದಚ್ಯುತಗೊಳಿಸಿ ರಾಜ್ಯಭಾರ ಮಾಡ್ತಾರೆ. ಹಾಗೆ ಅವರ ಮೊದಲ ರಾಜಧಾನಿ ರಾಷ್ಟ್ರಕೂಟರ ರಾಜಧಾನಿಯಾದಂತಹ ಮಾನ್ಯಖೇಟವೇ ಆಗಿತ್ತು. ರನ್ನನ ಆಶ್ರಯದಾತ ಯಾರು? ಆರನೇ ವಿಕ್ರಮಾದಿತ್ಯ, ಎರಡನೇ ಬಲ್ಲಾಳ, ಸತ್ಯಾಶ್ರಯ, ಮೂರನೇ ಸೋಮೇಶ್ವರ. ರನ್ನನಿಗೆ ಆಶ್ರಯ ಕೊಟ್ಟವನು ಕಲ್ಯಾಣಿ ಚಾಲುಕ್ಯರ ಚಕ್ರವರ್ತಿಯಾಗಿದ್ದಂತಹ ಸತ್ಯಾಶ್ರಯ. ಕವಿಚಕ್ರವರ್ತಿ ಎಂಬ ಬಿರುದು ಹೊಂದಿದ ಕವಿ ಯಾರು? ರನ್ನ, ಪಂಪ, ಹರಿಹರ, ರಾಘವಾಂಕ. ರನ್ನ ಕವಿಚಕ್ರವರ್ತಿ ಅನಿಸ್ಕೊಂಡಿದ್ದ, ಯಾಕೆಂದರೆ ಸತ್ಯಾಶ್ರಯ ಚಕ್ರವರ್ತಿಯಾಗಿದ್ದ. ಪಂಪ ಕವಿಚಕ್ರವರ್ತಿಗಳಲ್ಲಿ ಬರಲ್ಲ, ಯಾಕೆ ಅಂದರೆ ಅವನಿಗೆ ಆಶ್ರಯ ಕೊಟ್ಟಂತಹ ಇಮ್ಮಡಿ ಅರಿಕೇಸರಿ ಸಾಮಂತ ದೊರೆಯಾಗಿದ್ದ. ಸಂಸ್ಕೃತದ ಮೊದಲ ವಿಶ್ವಕೋಶ ಎಂದು ಯಾವುದನ್ನು ಕರೆಯುವರು? ವಿಕ್ರಮಾಂಕ ದೇವಚರಿತ, ಮಾನಸೋಲ್ಲಾಸ ಅಥವಾ ಅಭಿಲಾಷಿತಾರ್ಥ ಚಿಂತಾಮಣಿ, ಜಾತಕ ತಿಲಕ, ರಾಜತರಂಗಿಣಿ. ಮಾನಸೋಲ್ಲಾಸ ಅಥವಾ ಅಭಿಲಾಷಿತಾರ್ಥ ಚಿಂತಾಮಣಿಯನ್ನ ಸಂಸ್ಕೃತದ ಮೊದಲ ವಿಶ್ವಕೋಶ ಅಂತ ಕರೀತಾರೆ. ರಾಷ್ಟ್ರಕೂಟ ದೊರೆಯ ಆ ರಾಷ್ಟ್ರಕೂಟ ದೊರೆಯಲ್ಲ, ನಂತರದ ಚಾಲುಕ್ಯರ ದೊರೆ ಅಥವಾ ಕಲ್ಯಾಣಿ ಚಾಲುಕ್ಯರ ದೊರೆಯಾದಂತಹ ಮೂರನೇ ಸೋಮೇಶ್ವರ ಈ ಕೃತಿಯನ್ನು ಬರೀತಾನೆ, ಮಾನಸೋಲ್ಲಾಸ ಅಥವಾ ಅಭಿಲಾಷಿತಾರ್ಥ ಚಿಂತಾಮಣಿ, ಸಂಸ್ಕೃತದ ಮೊದಲ ವಿಶ್ವಕೋಶ. ಹೊಯ್ಸಳರ ರಾಜ್ಯದ ಸ್ಥಾಪಕ ಯಾರು ಅಂತ ಕೇಳಿದರೆ ಸಳ, ಹಕ್ಕಬುಕ್ಕ, ದಡಿಗ ಮತ್ತು ಮಾಧವ, ಬಿಟ್ಟಿದೇವ. ಹೊಯ್ಸಳ ವಂಶವನ್ನ ಸ್ಥಾಪನೆ ಮಾಡಿದವನು ಸಳ. ಈ ಭಾಗದ ಕೊನೆಯ ಪ್ರಶ್ನೆ, ನೂರ ಹದಿನೇಳನೆಯ ಪ್ರಶ್ನೆ, ಹೊಯ್ಸಳರ ರಾಜಲಾಂಛನ ಯಾವುದು? ಗರುಡ, ವರಾಹ, ಹುಲಿಯನ್ನು ಕೊಲ್ಲುತ್ತಿರುವ ಸಳ, ಗಂಡಬೇರುಂಡ. ಗರುಡ ನಾವು ಆಗ್ಲೇ ನೋಡಿದೀವಿ, ರಾಷ್ಟ್ರಕೂಟರ ರಾಜಲಾಂಛನ. ವರಾಹ ಬಾದಾಮಿ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರ ರಾಜಲಾಂಛನ, ವಿಜಯನಗರದ ರಾಜಲಾಂಛನವೂ ಹೌದು. ಗಂಡಬೇರುಂಡ ಮೈಸೂರಿನ ಒಡೆಯರ ರಾಜಲಾಂಛನ. ಹಾಗಾಗಿ ಸರಿಯಾದಂತಹ ಉತ್ತರ ಹುಲಿಯನ್ನು ಕೊಲ್ಲುತ್ತಿರುವಂತಹ ಸಳ, ಇದು ಹೊಯ್ಸಳರ ರಾಜಲಾಂಛನ. ಹೀಗೆ ನಾವು ಪ್ರಾಚೀನ ಭಾರತದಲ್ಲಿ ಬರಬಹುದಾದಂತಹ ನೂರ ಹದಿನೇಳು ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡಿದೀವಿ. ಇವುಗಳೆಲ್ಲವನ್ನ ನೀವು ಸರಿಯಾಗಿ ಕಲ್ತ್ಕೊಂಡ್ರೆ ಈ ವರ್ಷದ ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ನೀವು ಹೆಚ್ಚು ಉತ್ತರಗಳನ್ನು ಸರಿ ಮಾಡಿ ಬರಲಿಕ್ಕೆ ಆಗತ್ತೆ. ಇದನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಅಂತ ಹೇಳ್ತಾ ವಾರ್ಷಿಕ ಪರೀಕ್ಷೆಯ ತಯಾರಿಯ ಈ ಭಾಗವನ್ನ ನಾವು ಇಲ್ಲಿಗೆ ಪೂರ್ಣಗೊಳಿಸ್ಕೋಣ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.